ನಮಸ್ತೆ, ನಾನು ಶಿಲ್ಪಾ ಸುನೀಲ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಸೋಯಾದು ಮಿಲ್ಕನ್ನು ಹೇಗೆ ತಯಾರು ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಕೇವಲ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಖರ್ಚು ಮಾಡಿದ್ರೆ ನಿಮಗೆ ಆರೋಗ್ಯಯುತವಾದಂತಹ ಒಂದು ಪ್ರೋಟೀನ್ಯುಕ್ತವಾದಂತಹ ಒಂದು ಮಿಲ್ಕ್ ನಿಮಗೆ ಸಿಗುತ್ತೆ. ಇದನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದಂತಹ ಎಲ್ಲ ವರ್ಗದವರು ಇದನ್ನು ಯೂಸ್ ಮಾಡ್ಬೋದು. ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಇದರಲ್ಲಿ. ಕೇವಲ ನಮ್ಮ ಹೆಲ್ತಿಗಷ್ಟೇ ಅಲ್ಲ, ಕೂದಲಿಗಾಗಲಿ ನಮ್ಮ ತ್ವಚೆಗಾಗಲಿ ಇದು ತುಂಬಾ ವಿಶೇಷವಾಗಿದೆ ಅಂತ ಹೇಳ್ಬೋದು. ಇದನ್ನು ಹೇಗೆ ತಯಾರು ಮಾಡೋದು ಅಂತ ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಹಾಗೆ ಅದರ ಜೊತೆಗೆ ನಿಮಗೆ ಇದರಿಂದ ನಮಗೆ ಏನೆಲ್ಲ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ಫಸ್ಟ್ ಟೈಮ್ ನನ್ನ ವೀಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ ನೋಡಿ, ಅದನ್ನು ಪ್ರೆಸ್ ಮಾಡಿದರೆ ನನ್ನ ರೀಸೆಂಟ್ ವೀಡಿಯೋದು ನೋಟಿಫಿಕೇಷನ್ ಮೊದಲು ಬಂದು ನಿಮಗೆ ತಲುಪುತ್ತೆ. ಹಾಗಾದರೆ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ ಅಂತ ಕೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ.
ನಾನಿಲ್ಲಿ ಇನ್ನೂರು ಗ್ರಾಮಷ್ಟು soya ಕಾಳು ತೆಗೆದುಕೊಂಡಿದ್ದೀನಿ, ಒಂದು ಗ್ಲಾಸಷ್ಟು ತೊಗೊಂಡಿದ್ದೀನಿ. ನೋಡಿ, ನೋಡೋದಕ್ಕೆ soya ಕಾಳು ಈ ಥರ ಇರುತ್ತೆ. ಸೇಮ್ ಸ್ವಲ್ಪ ಹಲಸಂದೆ ಕಾಳು ಇರುತ್ತಲ್ಲ, ಆ ಥರನೇ ಬರುತ್ತೆ ನೋಡೋದಕ್ಕೆ. ಇದನ್ನು ನಾನು ಒಂದರಿಂದ ಎರಡು ಸಲ ವಾಶ್ ಮಾಡ್ಕೋತಾ ಇದ್ದೀನಿ. ಏನಾದರೂ ಡಸ್ಟ್ ಏನಾದರೂ ಇದ್ದರೆ ಕ್ಲೀನ್ ಆಗಲಿ ಅಂತ ನಾನು ಒಂದೆರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ಒಂದೆರಡು ಸಲ ವಾಶ್ ಮಾಡ್ಕೊಳ್ಳೋಣ. ಈ soya ಮಿಲ್ಕನ್ನು ನಾವು ಹೊರಗಡೆ ಏನಾದರೂ ಪರ್ಚೇಸ್ ಮಾಡಿದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ಅದಕ್ಕೋಸ್ಕರ ನಾವು ಮನೆಯಲ್ಲೇ ನಾವು ಈ ಥರ ಟ್ವೆಂಟಿ ಟು ತರ್ಟಿ ರುಪೀಸ್ ಖರ್ಚು ಮಾಡಿದರೆ ನಾವು ಒಂದು ಲೀಟರಷ್ಟು ಹಾಲು ಸಿಗುತ್ತೆ ನಮಗೆ. ನೋಡಿ, ಇಲ್ಲಿ ನಾನು ಎರಡು ಸಲ ವಾಶ್ ಮಾಡಿಕೊಂಡು ಎಂಟರಿಂದ ಹತ್ತು ಗಂಟೆ ನೆನೆಸ್ಕೊತಾ ಇದ್ದೀನಿ. ನಾನು ರಾತ್ರಿ ನೆನೆಸಿದ್ದೀನಿ, ಬೆಳಗ್ಗೆ ಅಷ್ಟೊತ್ತಿಗೆ soya ಕಾಳೆಲ್ಲ ನೆಂದಿರುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಹಾಕಿ ಅದು ಸ್ವಲ್ಪ ದಪ್ಪ ಆಗುತ್ತೆ, ಡಬಲ್ ಥರ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ನೀರು ಹಾಕಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಎಂಟರಿಂದ ಹತ್ತು ಗಂಟೆ ಆಗಿದೆ ಇವಾಗ. ನೋಡಿ, ಈ ಥರ ಆಗಿದೆ ಕಾಳು, ಸ್ವಲ್ಪ ದಪ್ಪ ಆಗಿರುತ್ತೆ. ಇದನ್ನು ನಾವು ಸಿಪ್ಪೆ ಬಿಡಿಸ್ಕೋಬೇಕು. ಈ ಥರ ಹಿಚ್ಕಿದ್ರೆ ಸಿಪ್ಪೆ ಬರುತ್ತೆ, ಈಸಿಯಾಗೇ ಬರುತ್ತೆ. ಇದೇನು ಕಷ್ಟಪಡೋದೇನೋ ಅವಶ್ಯಕತೆ ಇಲ್ಲ. ಈ ಥರ ಕೈಯಿಂದನೇ ಈ ಥರ ಮಾಡಿದರೆ ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ. ನಾವು ಹಾಗೇ ಮಿಕ್ಸಿ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಸಿಪ್ಪೆ ತೆಗೆದು ಆಮೇಲೆ ಮಿಕ್ಸಿ ಮಾಡ್ಕೋಬೋದು. ನಾನಿಲ್ಲಿ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ ನೋಡಿ. ನೋಡಿ, ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಈ ಥರ ಮೇಲೇ ತೇಲುತ್ತೆ ಅದು ಸಿಪ್ಪೆ ಎಲ್ಲ. ಈ ಥರ ಕೈಯಲ್ಲೇ ನಾವು ತೆಗಿಬೋದು. ಇಲ್ಲಾಂದರೆ ನೀವು ಆ ನಲ್ಲಿ ಕೆಳಗಡೆ ಇಟ್ಬಿಟ್ಟು ಜೋರಾಗಿ ನೀರು ಬಿಟ್ಟರೆ ಸಿಪ್ಪೆ ಎಲ್ಲ ಮೇಲೆ ತೇಲುತ್ತೆ, ಆವಾಗೂ ತೆಗಿಬೋದು. ಈ ಥರ ಎಲ್ಲ ಸಪ್ರೇಟ್ ಮಾಡಿಕೊಂಡು ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಹಾಗೆ ನಾನಿಲ್ಲಿ ಕೆಳಗಡೆ ನಿಮಗೆ ಈ soya ಕಾಳಿಂದು ಏನೆಲ್ಲ ಬೆನಿಫಿಟ್ಸ್ ಇದೆ, ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಅದನ್ನು ನೋಡ್ತಾ ಹೋಗಿ.
ನಾನಿಲ್ಲಿ ಒಂದು ಸಣ್ಣ ಗ್ಲಾಸಷ್ಟು ನೀರು ಹಾಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ನಾವು ಇದನ್ನು ಡಬಲ್ ಫಿಲ್ಟರ್ ಮಾಡ್ಕೊಳ್ಳೋಣ. ಈ ಜ್ಯೂಸು ನಾವು ಶೋಧಿಸ್ತೀವಲ್ಲ, ಅದನ್ನು ಫಿಲ್ಟರ್ದು ಕೆಳಗಡೆ ಇಟ್ಕೊಂಡು ಅದರ ಮೇಲೆ ನಾವು ಒಂದು ಕಾಟನ್ ಬಟ್ಟೆನ ಹಾಕ್ಕೊಂಡು ನಾವು ಏನು ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ಲ ಆ ಪೇಸ್ಟನ್ನು ಇದಕ್ಕೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ಪೂನ್ ತಗೊಂಡು ಒಂದು ಎರಡು ಸಲ ಮೂರು ಸಲ ಈ ಥರ ಕೈ ಆಡಿಸ್ಕೊಳ್ಳೋಣ. ಈ ಥರ ಮಾಡಿ ಹಾಗೆ ಈ ಕಾಟನ್ ಬಟ್ಟೆಯಿಂದ ನಾವು ಇದನ್ನು ಚೆನ್ನಾಗಿ ಹಿಂಡ್ಕೋಬೇಕು. ಹಿಂಡ್ಕೊಂಡ್ರೆ ಈ ಸೋಯಾದ ಹಾಲು ಸಿಗುತ್ತೆ ನೋಡಿ ನಮಗೆ. ಈ ಥರ ಚೆನ್ನಾಗಿ ಹಿಂಡಬೇಕು. ಈ ಥರ ನಾವು ಏನು ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ಲ ಎಲ್ಲ ಪೇಸ್ಟನ್ನು ಈ ಥರ ಹಿಂಡ್ಕೋಬೇಕು. ನೀವೇನಾದರೂ ವೆಯ್ಟು ಲಾಸ್ ಮಾಡಬೇಕು ಅಂತ ಪ್ಲ್ಯಾನ್ ಏನಾದರೂ ಮಾಡ್ತಾಯಿದ್ರೆ ನೀವು ಈ ಥರ soya ಮಿಲ್ಕನ್ನು ಆವಾಗ ಆವಾಗ ಯೂಸ್ ಮಾಡ್ತಾಯಿದ್ರೆ ನಿಮ್ಮ ವೆಯ್ಟನ್ನು ಕೂಡ ಲಾಸ್ ಮಾಡ್ಕೋಬೋದು. ಹಾಗೆ ಇದು ಆ್ಯಂಟಿ ಆಕ್ಸಿಡೆಂಟಾಗಿ ಕೆಲಸ ನಿರ್ವಹಿಸುತ್ತೆ ಅಂತಲೂ ಹೇಳ್ಬೋದು. ಈ ಸೋಯಾಬೀನ್ ಕಾಳಿನಲ್ಲಿ ನಮಗೆ ಹೆಚ್ಚಾದಂತಹ ಪೌಷ್ಟಿಕಾಂಶ ಸಿಗೋದ್ರಿಂದ ಇದನ್ನು ಸಸ್ಯಾಹಾರಿ ಮಾಂಸ ಅಂತ ಕರೀತಾರೆ. ಈಗ ಏನು ನಾವು ನಾನ್ ವೆಜ್ ತೊಗೊಂಡ್ರೆ ನಮಗೆ ಎಷ್ಟು ಶಕ್ತಿ ಬರುತ್ತೆ ನೋಡಿ, ಅದು ಈ soya ಕಾಳಿನಲ್ಲಿ ಇದೆ ಅಂತ ಹೇಳ್ತಾರೆ. ಈ ಸೋಯಾಬೀನ್ ಕಾಳಿನಲ್ಲಿ ನಮಗೆ ಬೇಕಾದಂತಹ ತುಂಬ ಪದಾರ್ಥಗಳು ಸಿಗುತ್ತೆ. ಅದರಲ್ಲಿ ಸೋಯಾಬೀನ್ ಕಾಳಾಗಲಿ, ಸೋಯಾಬೀನ್ ಎಣ್ಣೆ ಆಗಲಿ, soya ಹಾಲಾಗಲಿ, soya ಸಾಸ್ ಆಗಲಿ, ಹಾಗೆ ತೋಪು, ಇದೆಲ್ಲ ನಾವು ಈ soya ಕಾಳಿನಿಂದ ನಾವು ತಯಾರಿಸ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದರೆ ಈ soya ಕಾಳನ್ನು ನಾವು ಯೂಸ್ ಮಾಡೋದ್ರಿಂದ ಈ ಮೆನೋಪಾಸಲ್ಲಿ ಮಹಿಳೆಯರು ಅನುಭವಿಸುವಂತಹ ಮಾನಸಿಕವಾಗಿ ದೈಹಿಕವಾಗಿ ಕಿರಿಕಿರಿ ಇರುತ್ತಲ್ಲ, ಅದು ಆದಷ್ಟು ಕಡಿಮೆ ಮಾಡುತ್ತೆ. ಹಾಗೆ ಇದನ್ನೇ ಯೂಸ್ ಮಾಡೋದ್ರಿಂದ ಮೆನೋಪಾಸನ್ನು ಆದಷ್ಟು ಮುಂದೂಡೋಕ್ಕೆ ಪ್ರಯತ್ನ ಪಡಬಹುದು. ಗ್ರೈಂಡ್ ಮಾಡಿರುವಂತಹ ಎಲ್ಲ ಪೇಸ್ಟನ್ನು ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಸಲ ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಒಂದು ಸಲ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಹೀಗೆ ಒಂದರಿಂದ ಎರಡು ಸಲ ಗ್ರೈಂಡ್ ಮಾಡಿಕೊಂಡು ಅದರಲ್ಲಿರುವಂತಹ ಹಾಲನ್ನು ತೆಗೆದುಕೊಳ್ಳೋಣ ಮೊದಲಿಗೆ.
ಇದು ತುಂಬಾ ನೀರು ಹಿಡಿಯುತ್ತೆ, ನೋಡಿಕೊಂಡು ನೀವು ನೀರು ಹಾಕ್ಕೊಂಡು ಮಾಡ್ಕೋಬೇಕು. ನೋಡಿ, ಇಲ್ಲಿ ಇಷ್ಟು ಹಾಲು ಸಿಕ್ಕಿದೆ ನನಗೆ. ನಾನೊಂದು ಇನ್ನೂರು ಗ್ರಾಮಷ್ಟು ಮಾಡ್ಕೊಂಡಿದ್ದೀನಿ, ಒಂದು ಮುಕ್ಕಾಲು ಲೀಟ್ರಷ್ಟು ಇರ್ಬೋದು ಇದು. ನೀವೊಂದು ಕಾಲು ಕೆ ಜಿ ಮಾಡಿಕೊಂಡ್ರೆ ಒಂದು ಲೀಟ್ರಷ್ಟು ಸಿಗುತ್ತೆ ಇದು. ಹಾಲು ಈ ಥರ ಆಗಿದೆ ನೋಡಿ. ಇದು ಎಕ್ಸ್ಟ್ರಾಕ್ಟ್, ಇದು ಚರಟ ಅಂತಾರಲ್ಲ, ನಾವು ಅದನ್ನು ಸೋಸ್ಕೊಂಡಿರ್ತೀವಲ್ಲ, ಅದು ಉಳಿದಿರುತ್ತಲ್ಲ ಅದು ಇದು. ಇದನ್ನು ವೇಸ್ಟ್ ಮಾಡಬಾರ್ದು. ನಾವು ಚಪಾತಿ ಮಾಡ್ತಾ ಇರ್ತೀವಲ್ಲ, ಚಪಾತಿ ಆಗಲಿ ರೊಟ್ಟಿ ಆಗಲಿ ಮಾಡ್ತಿರ್ತೀವಲ್ಲ, ಇದನ್ನು ಸೇರಿಸ್ಕೊಂಡು ನಾವು ಮಾಡಿದರೆ ಅವಾಗ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಇದನ್ನೇ ನಾವು ನಾದ್ಕೊಂಡು ಚಪಾತಿ ಥರನೂ ಮಾಡ್ಕೋಬೋದು. ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಹಾಗೆ ಇವಾಗ ನೋಡಿ, ನಾನು ಗ್ಯಾಸ್ ಆನ್ ಮಾಡಿಕೊಂಡು ಹಾಲನ್ನು ಕಾಯಿಸ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ, ಅದು ಗಟ್ಟಿ ಇರುತ್ತೆ ನೋಡಿ. ತಿಕ್ನೆಸ್ ನೋಡಿಕೊಂಡು ನೀವು ನೀರು ಹಾಕ್ಕೊಂಡು ಅದನ್ನು ಕಾಯಿಸ್ಕೋಬೇಕು. ಈ soya ಹಾಲು ಇರುತ್ತಲ್ಲ, ಇದು ಆ ತಳದಲ್ಲಿ ಸೀದೋಗೋಂತಹ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಕೈ ಆಡ್ತಾನೆ ಇರಬೇಕು. ಇಲ್ಲ ಅಂದರೆ ಇದು ಕೆಳಗಡೆ ಗಟ್ಟಿಯಾಗಿಬಿಟ್ಟು ಮೇಲೆ ನೀರು ಥರ ಆಗುತ್ತೆ, ಆವಾಗ ಹಾಲೆಲ್ಲ ಚೆನ್ನಾಗಿರಲ್ಲ. ಈಗ ನೋಡಿ, ಈ ಥರ ಕುದೀತಾ ಇರಬೇಕಾದ್ರೆ ಮೇಲೆ ಬರುತ್ತೆ ನೋಡಿ ನೊರೆ ನೊರೆ ಥರ. ಇದನ್ನು ನಾವು ಯೂಸ್ ಮಾಡಬಾರ್ದು. ಇದನ್ನು ನೊರೆ ನೊರೆ ಬಂದ ತಕ್ಷಣ ಈ ಥರ ತೆಗಿಬೇಕು. ತೆಗಿತಾ ಇದ್ದೀನಿ ನೋಡಿ ಈ ಥರ. ಹೀಗೆ ನಾವು ಒಂದು ಇಪ್ಪತ್ತು ನಿಮಿಷದಷ್ಟು ನಾವು ಇದನ್ನು ಕಾಯಿಸ್ಕೋಬೇಕು. ಒಂದು ಇಪ್ಪತ್ತು ನಿಮಿಷ ಇದನ್ನು ಕಾಯಿಸ್ಕೊಂಡ್ಮೇಲೆ ಹಾಲು ನಾನು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಹಾಲು ತಣ್ಣಗಾದ್ಮೇಲೆ ಮೇಲೆ ಈ ಥರ ಕೆನೆ ಕಟ್ಟುತ್ತೆ ನೋಡಿ. ಈ ಕೆನೆನ ತೆಗೆದ್ಬಿಟ್ಟು ನಾವು ಯಾವುದಾದ್ರೂ ಜ್ಯೂಸ್ ಮಾಡಬೇಕಾದ್ರೆ ಅಥವಾ ಏನಾದರೂ ಸ್ಮೂತೀಸ್ ಎಲ್ಲ ಮಾಡ್ತಾ ಇರ್ತೀವಲ್ಲ, ಆ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಕೋಬೋದು. ಇವಾಗ ಹಾಲು ರೆಡಿಯಾಗಿದೆ. ಇದರಲ್ಲಿ ಏನೇನೆಲ್ಲ ಮಾಡ್ಬೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ ಕಾಫಿ ಮಾಡ್ಕೊಂಡಿದ್ದೀನಿ. ಈ ಹಾಲು ಯೂಸ್ ಮಾಡಿಕೊಂಡು ಒಂದು ಕಾಫಿ ರೆಡಿಯಾಗಿದೆ ನೋಡಿ. ಹಾಗೆ ಒಂದು ಸ್ಮೂತೀಸ್ನು ಮಾಡ್ತಾಯಿದ್ದೀನಿ. ಬಾಳೆಹಣ್ಣು, ಖರ್ಜೂರ, ಬಾದಾಮಿ, ಗೋಡಂಬಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಈ ಹಾಲನ್ನು ಹಾಕಿ, ಹಾಗೆ ನಾವು ಏನು ಈ ಕೆನೆ ಎಲ್ಲ ತೆಗೆದಿಟ್ಕೊಂಡಿದ್ವಲ್ಲ ಆ ಕೆನೆನೂ ಸಹ ಹಾಕ್ಕೊಂಡು ನಾನು ಗ್ರೈಂಡ್ ಮಾಡಿಕೊಂಡು ಒಂದು ಸ್ಮೂತೀಸು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಭಾಳ ಇಷ್ಟ ಆಗುತ್ತೆ ನನ್ನ ಮಗನಿಗೆ ಇದು. ಹಾಗೆಯೇ ಮನೇಲಿ ಏನಾದರೂ ಓಟ್ಸು ಅಥವಾ ಮುಸ್ಲಿ ಇರುತ್ತಲ್ಲ, ಅದಕ್ಕೂ ಸಹ ನಾವು ಈ ಥರ ಈ soya ಹಾಲನ್ನು ಹಾಕ್ಕೊಂಡು ನಾವು ತಿನ್ಬೋದು. ಇದರ ಮೇಲೆ ನೀವು ಬೇಕಿದ್ದರೆ ಜೇನುತುಪ್ಪ ಹಾಕ್ಕೋಬೋದು, ಅಥವಾ ನೀವು ಶುಗರು ಏನಾದರೂ ಹಾಕ್ಕೊಂಡು ತಿನ್ಬೋದು. ಇದನ್ನು ಸಹ ಇದನ್ನು ಸಹ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಪ್ಲೇನ್ ಹಾಲು, ಈ ಸೋಯಾದು ಪ್ಲೇನ್ ಹಾಲು ಇರುತ್ತಲ್ಲ, ಇದಕ್ಕೆ ನಾವು ಸಕ್ಕರೆ ಅಥವಾ ಬೆಲ್ಲ ಏನಾದರೂ ಹಾಕ್ಕೋಬೋದು, ಅಥವಾ ಜೇನುತುಪ್ಪನೂ ಹಾಕ್ಕೋಬೋದು. ನಾನಿಲ್ಲಿ ಪುಡಿ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ತುಂಬ ರೀತಿ ವೆರೈಟಿಯಾದಂತಹ ಐಟಮ್ಸ್ನೆಲ್ಲ ಮಾಡ್ಕೋಬೋದು. ತೋಫುನೂ ಮಾಡ್ಕೋಬೋದು, ಅದನ್ನು ತುಂಬ ಚೆನ್ನಾಗಿರುತ್ತೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much. Bye bye.